ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ತಿಳುವಳಿಕೆ ಇಲ್ಲದೆ ಫಲದ ನಂಟಿಗಾಗಿಯೇ ಕರ್ಮ ಮಾಡುವವರನ್ನು ಮತ್ತು ಅವರ ನಂಬಿಕೆಗಳನ್ನು ನಲುಗಿಸಬಾರದು. ಜ್ಞಾನಿಯಾದವನು ತನ್ನ ಪಾಲಿನ ಕರ್ತವ್ಯಗಳನ್ನು ಮಾಡ್ತಾ ಅಜ್ಞಾನಿಗಳ ಕೈಯಿಂದಲೂ ಕರ್ಮ ಮಾಡಿಸ್ಬೇಕು ಅಂತಾನೆ ಶ್ರೀಕೃಷ್ಣ. ಈ ಹಿಂದಿನ ಎರಡು ಶ್ಲೋಕಗಳಲ್ಲಿ ಅಜ್ಞಾನಿಗಳಿಗೆ ಲೋಕಸಂಗ್ರಹವನ್ನು ಲಕ್ಷ್ಯದಲ್ಲಿಟ್ಕೊಂಡು ಕರ್ಮ ಮಾಡುವಂತೆ ಪ್ರೇರೇಪಿಸಿ, ಈಗ ಮುಂದಿನ ಎರಡು ಶ್ಲೋಕಗಳಲ್ಲಿ ಸಾಂಖ್ಯಯೋಗಿಯ ವಿಲಕ್ಷಣತೆಯನ್ನು ಕುರಿತು ಪ್ರತಿಪಾದಿಸ್ತಾನೆ ಶ್ರೀಕೃಷ್ಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಇಪ್ಪತ್ತೇಳನೇ ಶ್ಲೋಕ. ಪ್ರಕೃತೇ ಕ್ರಿಯಮಾಣಿನಿ ಗುಣೈ ಕರ್ಮಾಣಿ ಸರ್ವಶಃ ಅಹಂಕಾರವಿ ಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಈ ಶ್ಲೋಕದ ಅರ್ಥ, ವಾಸ್ತವವಾಗಿ ಸಮಸ್ತ ಕರ್ಮಗಳು ಎಲ್ಲ ಪ್ರಕಾರದಿಂದಲೂ ಪ್ರಕೃತಿಯ ಗುಣಗಳ ಮೂಲಕವೇ ಮಾಡಲ್ಪಟ್ಟಿವೆ. ಆದರೂ ಕೂಡ ಯಾರ ಅಂತಃಕರಣವು ಅಹಂಕಾರದಿಂದ ಮೋಹಿತವಾಗಿದೆಯೋ ಅಂಥ ಅಜ್ಞಾನಿಯು ನಾನೇ ಮಾಡಿದ್ದು, ನಾನೇ ಅದಕ್ಕೆ ಕರ್ತೃವಾಗಿದ್ದೇನೆ ಅಂತ ತಿಳಿತಾನೆ. ಈ ಶ್ಲೋಕದ ಭಾವಾರ್ಥ ಈ ಶ್ಲೋಕದ ಅರ್ಥ ಅನೇಕ ವಿಧದಲ್ಲಿ ತೆರೆದುಕೊಳ್ಳುತ್ತೆ. ಪ್ರಕೃತಿಯ ಅಂಗಾಂಗಗಳಾದ ಇಂದ್ರಿಯಗಳಿಂದ, ಅಂದರೆ ಜೀವನ ಸ್ವಭಾವ ಸಹಜವಾದ ಗುಣಗಳಿಂದ ಎಲ್ಲ ಬಗೆಯ ಕರ್ಮಗಳು ನಡೀತಿರುತ್ತೆ. ಅಹಂಕಾರದಿಂದ ಮೈಮರೆತವನು ನಾನೇ ಮಾಡಿದ್ದು ಅಂತ ತಿಳಿತಾನೆ. ಇಲ್ಲಿ ಶ್ರೀಕೃಷ್ಣ ಮುಖ್ಯವಾಗಿ ನಾನೇ ಮಾಡಿದೆ ಎಂದು ಅಹಂಕಾರ ಪಡುವುದು ಎಷ್ಟು ತಪ್ಪು ಮತ್ತು ಏಕೆ ಅನ್ನೋದನ್ನು ವಿವರಿಸ್ತಾನೆ. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಯಾರಾದರೂ ಏನನ್ನಾದರೂ ನಾನೇ ಮಾಡಿದೆ ಎಂದು ತಿಳಿದುಕೊಂಡರೆ ಅದು ಅವನ ತಿಳಿಗೇಡಿತನ. ಸೃಷ್ಟಿಯಲ್ಲಿನ ಒಂದು ವಿಚಿತ್ರವೆಂದರೆ ಯಾರೂ ಏನನ್ನು ಮಾಡೋದಿಲ್ಲ, ಆದರೆ ಎಲ್ಲವೂ ಎಲ್ಲರ ಕೈಯಿಂದ ಆಗ್ತಾ ಇರುತ್ತೆ. ಈ ದೇಹ ಪ್ರಕೃತಿಯ ನಿರ್ಮಾಣ. ಪ್ರಕೃತಿಯಲ್ಲಿ ಅದಕ್ಕೆ ಪೂರಕವಾದ ಅಂಗಭೂತವಾದ ಇಂದ್ರಿಯಗಳಿವೆ. ಪ್ರಕೃತಿ ಎಂದರೆ ಈ ದೇಹ, ಅದರ ಗುಣಗಳು ಎಂದರೆ ಇಂದ್ರಿಯಗಳು. ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ, ಕಿವಿ, ನಾಲಿಗೆ, ಕಣ್ಣು, ಮೂಗು. ಅದಕ್ಕೆ ಅನುಗುಣವಾಗಿ ಆಕಾಶ ಅಂದರೆ ಶಬ್ದ, ಗಾಳಿ ಅಂದರೆ ಸ್ಪರ್ಶ, ನೀರು ಅಂದರೆ ರಸ, ಅಗ್ನಿ ಅಂದರೆ ರೂಪ, ಮಣ್ಣು ಅಂದರೆ ಗಂಧ. ಇವು ಪ್ರಕೃತಿಯ ಗುಣಗಳು. ಹೀಗಿರುವಾಗ ನಾವು ಯಾವುದೇ ವಿಷಯವನ್ನು ನಾನೇ ಮಾಡಿದೆ ಎಂದು ತಿಳಿಯುವುದು ಅರ್ಥಶೂನ್ಯ. ಉದಾಹರಣೆಗೆ, ಕಣ್ಣಿನಿಂದ ನೋಡಿದೆ, ಈ ಕಣ್ಣನ್ನು ಕೊಟ್ಟವನಾದರೂ ಯಾರು? ಈ ಕುರುಡನಿಗೆ, ಹುಟ್ಟು ಕುರುಡನಿಗೆ ಕಣ್ಣು ಕೊಡಲು ನಮಗೆ ಸಾಧ್ಯವಿಲ್ಲ. ಅಂದರೆ ಕಣ್ಣು ಪ್ರಕೃತಿಯ ಕೊಡುಗೆ. ಭಗವಂತ ನಮಗೆ ಕಣ್ಣು ಕೊಟ್ಟ, ಕಣ್ಣ ಮುಂದೆ ನೋಡುವ ವಸ್ತುವನ್ನಿಟ್ಟ, ನೋಡುವಂತೆ ಪ್ರೇರೇಪಿಸಿದ, ನಾವು ನೋಡಿದೆವು. ಒಂದು ವೇಳೆ ನಮಗೆ ಒಳ್ಳೆಯ ಸ್ವರವಿದ್ದರೆ ಅದಕ್ಕಾಗಿ ಅಹಂಕಾರ ಪಡ್ತೇವೆ. ಆದರೆ ಆ ಸ್ವರವನ್ನು ನಮಗೆ ಕೊಟ್ಟವರ್ಯಾರು?
ಈ ಬಗ್ಗೆ ಎಂದೂ ನಾವು ಯೋಚನೆ ಮಾಡೋದಿಲ್ಲ. ಒಂದು ಕಾರ್ಯವಾಗಬೇಕಾದರೆ ಇಡೀ ವಿಶ್ವದ ಅನೇಕ ಘಟಕಗಳು ಸೇರಿ ಕಾರ್ಯನಿರ್ವಹಿಸಬೇಕು. ನಮ್ಮ ಸ್ವಭಾವವನ್ನು ನಿಯಂತ್ರಿಸುವವನು ಇಡೀ ಜಗತ್ತಿನ ಮೂಲಕರ್ತೃ ಆ ಭಗವಂತ. ಅವನ ಇಚ್ಛೆಗನುಗುಣವಾಗಿ ಈ ಪ್ರಪಂಚ ನಡೆಯುತ್ತೆ. ಇದು ವಿಶ್ವದ ವ್ಯವಸ್ಥೆ. ಇಡೀ ವಿಶ್ವದ ಕರ್ಮಚಕ್ರದಲ್ಲಿ ನಾವು ಒಂದು ಘಟಕವಷ್ಟೇ. ಆದ್ದರಿಂದ ನಾನೇ ಮಾಡಿದೆ ಎಂದು ಅಹಂಕಾರ ಪಡೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ನಿಜವಾದ ಕರ್ತೃ ಆ ಭಗವಂತ. ಜೀವನಿಗೊಂದು ಕರ್ತವ್ಯವಿದೆ, ಜಡಕ್ಕೆ ಒಂದು ಕರ್ತವ್ಯವಿದೆ. ಅದರ ಅಂತರ ನಮಗೆ ತಿಳಿದಿರಬೇಕಷ್ಟೆ. ಮಣ್ಣು ಜಡ, ಅದಕ್ಕೆ ಇಚ್ಛೆ ಇಲ್ಲ. ಆದರೆ ಬೀಜ ಅನ್ನೋದು ಚೇತನ, ಅದು ಮರವಾಗುವ ಸ್ವಭಾವವಿದೆ. ಬೀಜವನ್ನು ಬಿತ್ತಿ ಬೆಳೆಯುವ ತೋಟಗಾರ ಆ ಭಗವಂತ. ಭಗವಂತನ ಇಚ್ಛೆಗನುಗುಣವಾಗಿ, ಜೀವನದಲ್ಲಿರುವ ಸ್ವಭಾವಕ್ಕೆ ಅನುಗುಣವಾಗಿ ಈ ಪ್ರಪಂಚದಲ್ಲಿ ಕ್ರಿಯೆ ನಡೆಯುತ್ತೆ. ಒಂದು ಕ್ರಿಯೆಯ ಹಿಂದೆ ಇಡೀ ವಿಶ್ವದ ಪಾಲುದಾರಿಕೆ ಇರುತ್ತೆ. ಅಂದರೆ ಇಲ್ಲಿ ಶ್ರೀಕೃಷ್ಣ ಹೇಳೋದಿಷ್ಟೇ, ನೀನು ಎಷ್ಟೇ ಬುದ್ಧಿವಂತನಾಗು, ಕೆಲಸಗಾರನಾಗು, ಹಾಡುಗಾರನಾಗು ಅಥವಾ ಯಾವುದೇ ಅತ್ಯುತ್ತಮ ಕ್ರಿಯೆ ನಿನ್ನಲ್ಲಿದ್ದರೆ, ನೀನು ಮಾಡಿದರೆ ಅಹಂಕಾರ ಪಡಬೇಡ. ಅಹಂಕಾರ ಪಟ್ಟು ಅಜ್ಞಾನಿಯಾಗದೆ ಅಹಂಕಾರ ಬಿಟ್ಟು ಜ್ಞಾನಿಯಾಗುವಂತನೇ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.